ಕೊಳತು ನಾರುತ್ತಿರುವ ಚರಂಡಿ ನಿರ್ಲಕ್ಷ್ಯ ತೋರುತ್ತಿರುವ ಅಧಿಕಾರಿಗಳು. ಕೊಟ್ಟೂರು, ಮಾರ್ಚ್ ಎರಡು. ಪ್ರತಿ ಗ್ರಾಮ ಅಭಿವೃದ್ಧಿಯಾದರೆ ದೇಶ ಅಭಿವೃದ್ಧಿ ಎಂದು ಹೇಳುತ್ತಾರೆ. ಆದರೆ ಇಲ್ಲಿ ಅದಕ್ಕೆ ತದ್ವಿರುದ್ಧವಾಗಿ ನಾಗರಿಕತೆಯಿಂದ ಅನಾಗರಿಕತೆ ಜೀವನ ನಡೆಸುವ ಪರಿಸ್ಥಿತಿ. ಉಜ್ಜಯಿನಿ ಗ್ರಾಮ ಪಂಚಾಯಿತಿಗೆ ಸೇರಿದ ಬೈರದೇವರಗುಡ್ಡ ಗ್ರಾಮದಲ್ಲಿ ಕೂಡ್ಲಿಗಿ ಶಾಸಕರ ಅನುದಾನದಲ್ಲಿ ಚರಂಡಿ ಅವೈಜ್ಞಾನಿಕವಾಗಿ ನಿರ್ಮಾಣವಾಗಿದೆಯಂತೆ. ಇಲ್ಲಿನ ಚರಂಡಿ ನೀರಿನ ಕೊಳೆತು ನಾರುತ್ತಿದ್ದು, ಇದರಿಂದ ಉತ್ಪತ್ತಿಯಾದ ಸೊಳ್ಳೆಗಳು ಸಾರ್ವಜನಿಕರು ಬಲಿಯಾಗುತ್ತಿದ್ದಾರೆ. ಹೌದು, ಇಲ್ಲಿ ಕೆಲವೇ ದಿನಗಳಿಂದ ಗೀತಾ ಇಪ್ಪತ್ತೆರಡು ವರ್ಷ ಮತ್ತು ರಾಘು ಹದಿನಾರು ವರ್ಷದ ಬಾಲಕ ಮಲೇರಿಯಾ ಮತ್ತು ಡೆಂಗೂ ಜ್ವರದಿಂದ ಸಾವನ್ನಪ್ಪಿದ್ದಾರೆ ಮತ್ತು ಅನೇಕರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ನಮ್ಮ ಗೋಳು ಕೇಳುವವರು ಯಾರೂ ಇಲ್ಲ. ಈ ಚರಂಡಿಯನ್ನು ಸರಿಯಾಗಿ ಮಾಡಿ ಅಂತ ಹೇಳಿದರೆ ನಾವು ಚರಂಡಿ ಮಾಡಲು ಬಂದಿದ್ದೇವೆ, ಮಳೆ ನೀರು ಹೋಗಲು ಮಾಡಲು ಬಂದಿಲ್ಲ ಎಂದು ಮನಬಂದಂತೆ ಬುರುಡೆ ಬಿಡುತ್ತಾರೆ. ಆದರೆ ಈ ಊರಿನಲ್ಲಿ ಅಧಿಕಾರಿಗಳಾಗಲಿ ಜನನಾಯಕರಾಗಲಿ ಸಾರ್ವಜನಿಕರ ಹಿತಕ್ಕಾಗಿ ಕೆಲಸ ಮಾಡುತ್ತಿಲ್ಲ. ಇದಕ್ಕೆ ಮಾನ್ಯ ಶಾಸಕರಾದ ಎನ್ ಟಿ ಶ್ರೀನಿವಾಸ್, ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ ಇವರು ಈ ಊರಿನ ಬಗ್ಗೆ ಆರೋಗ್ಯ ಮತ್ತು ಅಭಿವೃದ್ಧಿಯ ದೃಷ್ಟಿಯಿಂದ ಕಾಳಜಿ ವಹಿಸಬೇಕೆಂದು ಪನ್ನಪ್ಪ, ಚೌಡಮ್ಮ, ಹನುಮಂತಪ್ಪ, ಅಂಜನಪ್ಪ, ಹಾಲಮ್ಮ, ರುದ್ರಮ್ಮ ಮತ್ತಿತರರು ಮನವಿ ಮಾಡಿಕೊಂಡರು.
ಅವ್ರ ಅವ್ರಿಗೆ ಡಂಗಿ ಜ್ವರ.
ಯಾರಿಗೇನೆ? ಹ್ಞೂ ಹ್ಞೂ
ಈಗ ನಮ್ಮ ಮನ್ಯಾಗ ನನ್ನ ಮಗಳಿಗೆ ಇವತ್ತಿನ ಕೊಡ ಮುಗಣತಕ್ ಹೋಗಿಲ್ಲ ನಾವು ದುಡ್ಡು ಎಲ್ಲಕ್ಕ.
ಹ್ಞೂ
ಒಟ್ಟಿಗೆ ಐದು ಜನಕ್ಕೆ ಡಂಗಿ ಜ್ವರ, ಟೈಫಾಯ್ಡ್ ಜ್ವರ ನಮ್ಗೆ ನಮ್ಮ ಮನ್ಯಾಗ.
ನಿಮ್ಮ ಮನೆಯಲ್ಲೇ? ಹಾಂ, ನಿಮ್ಮ ಮನೆ ಯಾವ್ದಮ್ಮ?
ಇದೌದ್ ನೋಡ, ಅಲ್ಲಿ ನಿಂತತಲ್ಲ ಅದೌದ್ ನೋಡ್ ಬಾ.
ಆ ಮನೆ ಹೌದಮ್ಮ? ಈ ಚರಂಡಿ ಎಲ್ಲ ನಿಮ್ಮ ಮನೆ ಮುಂದೆ ಅಮ್ಮ ಇರೋದು?
ಹ್ಞೂ, ಇದೌದ್. ಹ್ಞೂ, ಇದೆ ಈ ಚರಂಡಿ ಇರೋದು ಇದು ಗುಂಡಿನ.
ಹಾಂ ಹಾಂ
ಇದ್ರಲ್ಲಿ ಜೀವನ ಮಾಡೋದು ಹೆಂಗ ನಾವು?
ಹ್ಞೂ
ಆ ಪಿ ಡಿ ವಾರ್ ಕೇಳಿದ್ರೆ ಏನಂತಾನ, ಕಂಪ್ಲೀಟ್ ಮಾಡೋಗು, ಏನ್ ಮಾಡ್ಕೊಂತ ಮಾಡ್ಕೊ ಹೋಗನ್ ಆ ಅಂತಾನ.
ಹಾಂ, ಏನಂತಮ್ಮ? ಹಾಂ, ಯಾರಿಗೆ ಕಂಪ್ಲೇಂಟ್ ಮಾಡಕ್ಕಂತ ನೀನಪ್ಪ ನಡಿ ಅನ್ನಕ್ಕೆ?
ಇವತ್ತು ನಮ್ಮ ಹುಡುಗ ಸೂಳೆ ಮಗ ಬೋಳಿ ಮಗ ಅಂದಾಗ ಬಂದಾನ.
ಹಾಂ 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 ಹಾಂ
ಹ್ಮ್ ಅವ್ರು ಆದ್ರೆ ಇಂಥದ್ರಾಗ ಜೀವನ ಮಾಡ್ತಾರ?
ಹಾಂ ಹಾಂ
ಮಾಡ್ತಾರೇನ್ರಿ? ನಾವು ಹದಿನಾರು ವರ್ಷದ ಮಗನ್ ಕಳ್ಕೊಂಡಿವಿ ಇದ್ರ ಕಾಲಾಗ, ಗೊತ್ತಾ?
ಹಾಂ ಹಾಂ
ಹೊಟ್ಟೆ ಉರ್ಸ್ಕೊಂತೀವಿ ಈ ಡೊಂಗಿ ಜ್ವರ.
ಯಾವ ಜ್ವರ ಬಂದದ್ದಮ್ಮ? ಹಾಂ, ಡೆಂಗು ಜ್ವರ ಬಂದು ಹದಿನಾರು ವರ್ಷದ ಮಗ ಕಳ್ಕೊಂಡು.
ಹಾ, ಈಗ ಡಂಗಿ ಈಗ ಇವತ್ತಿಗೆ ದುಡ್ಡಿಲ್ಲಕ್ಕೆ ಹೋಗಿಲ್ಲ ನಾನು. ಎರಡು ದಿವಸ ತೋರ್ಸಿ ಬಂದಿನ, ಬಾಟ್ಲಾಕ್ಸಿ ಬಂದಿನ. ಬರೀ ಡಂಗಿ ಟೈಪಟ್ ನಮ್ಮ ಮನೆಗೆ ಐದು ಜನಕ್ಕೆ.
ಹಾಂ, ತಮ್ಮ ಹೆಸ್ರಮ್ಮ? ರುದ್ರಮ್ಮ.
ಹ್ಞೂ, ರುದ್ರಮ್ಮ. ಅಷ್ಟಗಂದು ಊರಾಗ ಅಧ್ಯಕ್ಷರಾಗ್ಲಿ ಮೆಂಬರ್ಗಳಾಗ್ಲಿ ಪರಂಬರ್ಸಿದ್ನೇನ್ ಲಾಲ್ಸಂಗಿಲ್ಲ.
ಹಾಂ ಹಾಂ.
ಹಿಂಗ ನೋಡ್ಕೊಂತ ಓಡಾಡ್ತಾರ, ಇದೇನಂತ ಒಬ್ರು ಕೇಳಂಗಿಲ್ಲ.
ಪಾಲಮ್ಮ ಸರ್.
ಅಲ್ಲಮ್ಮ, ಹ್ಞೂ, ಏನಾಯ್ತಮ್ಮ? ಎಲ್ಲಿ ಯಾವ ಹುಡುಗ ಸತ್ತಂತ ಹೇಳಿದ್ರಮ್ಮ?
ಇಲ್ಲೇ ಆ ಹುಡುಗ ರಾಗ ಅಂತ ಸರ್, ಇಲ್ಲೇ.
ಹಾಂ ಹಾಂ, ಏನು ಜ್ವರ ಬಂದ ಸತ್ತಮ್ಮ?
ಜ್ವರ ಬಂದ ಸತ್ತು ಸರ್, ತಲೆ ಮೆದಡಿಗೆ.
ಹಾಂ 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 ಹಾಂ.
ಇಲ್ಲಿ ಚರಂಡಿ ತೆಗಿರೋರು ಸರ್ ಅನಾಹುತ ಆಗಕತ್ತಿರೋದು. ಒಬ್ರಿಗೆ ಬಂದ್ರೆ ಎಲ್ಲರಿಗೆ ಮುಗಿಯತನ ಬರೋದಿಲ್ಲ ಸರ್. ಅಲ್ಲಿ ತಕನ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ತಕನ ಇಟ್ಟಾರ, ಆರಾಮಾಗ್ಯಾರ.
ಹ್ಞೂ ಹ್ಞೂ
ತೀರಾ ಕೈಲಾಗ್ಲಿಲ್ದಾರ ಏನು ಮಾಡ್ತಾರೆ ಸರ್? ಮತ್ತೆ ಹಿಂಗಾಕವ್ ನೋಡಿ.
ಹಾಂ ಹಾಂ
ನಮ್ಮ ಹೆಸರು ಪನ್ನಪ್ಪ ಅಂತೇಳಿ.
ಹಾಂ ಹಾಂ
ನಾವು ಇದೇ ಸ್ಥಳೀಯರು, ಸಮಾಜ ಸೇವಕರು ನಾವು.
ಹಾಂ
ನಮ್ಮೂರಿನಲ್ಲಿ ಒಂದು ಸ್ವಚ್ಛ ನಿರ್ಮಾಣ, ಚರಂಡಿ ನಿರ್ಮಾಣ ಸರಿಯಾಗಿಲ್ಲ ಸರ್. ಒಂದು ಕೆಲವೊಂದು ಹಳೆ ಮಾಡಿರೋವೆಲ್ಲ ಅವು ಭಾಳ ಸಮಸ್ಯೆ ಇದ್ದಾವೆ.
ಹ್ಞೂ ಹ್ಞೂ
ಅವು ಅವನ್ನ ಮತ್ತೆ ಸ್ವಲ್ಪ ಒಂದು ಪರಿಶುದ್ಧೀಕರಣ ಮಾಡ್ಬೇಕಂತ ನಾವು ಮನವಿ ಮಾಡ್ತಾಯಿದ್ದೇವೆ ಸರ್.
ಹಾಂ.
ಯಾಕಂದರೆ ಇದರಿಂದ ಭಾಳ ತುಂಬ ತುಂಬ ಜನಗಳಿಗೆ ಭಾಳ ಸಮಸ್ಯೆ ಆಗ್ತಾಯಿದೆ.
ಏನಾಗಿತ್ತಮ್ಮ ಸಮಸ್ಯೆ ಅಂದ್ರೆ?
ಸಮಸ್ಯೆ ಅಂದರೆ ಜ್ವರಗಳು ಸರ್, ಡೆಂಗಿ ಜ್ವರ.
ಹಾಂ ಹಾಂ
ಯಾಕಂದರೆ ನೋಡಿ ಇಲ್ಲಿ ಚರಂಡಿ ನೀರು ನಿಂತಿರೋದು, ನೀರೆಲ್ಲ ನಿಲ್ತಾ ಇದೆ.
ಹ್ಞೂ ಹ್ಞೂ
ನೀರು ನಿಂತಿರೋದ್ರಿಂದ ಸೊಳ್ಳೆಗಳೆಲ್ಲ ಜಾಸ್ತಿ ಆಗಿ ಈ ಸೊಳ್ಳೆಗಳು ಕಡಿದು ಡೆಂಗಿ ಜ್ವರಗಳು ಜನಕ್ಕೆ ಒಂದು ಒಂದು ಹುಡುಗಂದು ಸಾವು, ಒಂದು ಅನೇಕ ಸಾವು ಕೂಡ ಆಗಿದೆ ಒಂದು.
ಹ್ಞೂ ಹ್ಞೂ ಈಗ ಒಂದು ಹುಡುಗಿ ಸತ್ತದಂತಲ್ಲ, ಆ ಹುಡುಗಿ ಹೆಸರೇನು?
ಅವಳು ಗೀತಾ ಅಂತೇಳಿ, ಗೀತಾ ಅಂತ.
ಹಾಂ ಹಾಂ ಹಾಂ
ಅದು ಏನೋ ಜ್ವರದ ಸಮಸ್ಯೆ, ಅದು ಜ್ವರ ಬಂದು ಡೆಂಗಿ ಜ್ವರ ಅಂತಂದು ಹೋಗಿ ಒಂದು ಸುಮಾರು ಹದಿನೈದು ದಿವ್ಸಗಟ್ಟಲೆ ಓಡಾಡಿ ಜ್ವರ ಬಂತಂದು ಈಗೆಲ್ಲ ಊರ ಭಾಳ ಜನ ಮಲ್ಕೊಂಡಿದ್ದಾರೆ ಸರ್.
ಹಾಂ ಹಾಂ ಹ್ಞೂ ಹ್ಞೂ
ಜ್ವರ ಬಂದು ಡೆಂಗಿ ಜ್ವರ ಡೆಂಗಿ ಜ್ವರ ಡೆಂಗಿ ಜ್ವರ ಊರಲ್ಲಿ ಪ್ರತಿಯೊಬ್ಬರು ಡೆಂಗಿ ಜ್ವರ ಡೆಂಗಿ ಜ್ವರನೇ ಅಂತ ಹೇಳ್ತದೆ.
ಹಾಂ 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 ಹಾಂ
ಯಾಕಂದರೆ ಇಲ್ಲಿ ನೋಡಿ ಸರ್, ನಿಮಗೆ ಕಾಣಿಸ್ತದೆ ಇಷ್ಟೊಂದು ಗಲೀಜಿದ್ದರೆ ಮತ್ತು ಸೊಳ್ಳೆಗಳು ಜಾಸ್ತಿ ಆಗಿ
ಇಲ್ಲೊಂದು ಹದಿನಾಲ್ಕು ಹದಿನೈದು ವರ್ಷದ ಹುಡುಗ ಸತ್ತ.
ಹಾಂ
ಆ ಥರ. ಈಗ ಮತ್ತೆ ಒಂದು ಚಿಕ್ಕ ವಯಸ್ಸಿನ ಹುಡುಗ ಸರ್, ಒಂದು ಹದಿನೈದು ಹದಿನಾರು ವರ್ಷದ ಹುಡುಗ, ಆ ಹುಡುಗ ಕೂಡ ಜ್ವರ ಜ್ವರಗಳು ಬಂದು ಈ ಥರ ಎಲ್ಲ ಸಮಸ್ಯೆ ಆಗ್ತಾಯಿದೆ ಸರ್.
ಹಾಂ
ಅದಕ್ಕಾಗಿ ಸ್ವಲ್ಪ ಇದನ್ನ ಸೊ ಇದನ್ನು ಸಂಬಂಧಪಟ್ಟ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಒಂದು ಸ್ವಲ್ಪ ಪರಿಶೀಲನೆ ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾಯಿದ್ದೇವೆ ಸರ್.
ಹ್ಞೂ ಓಕೆ ಸರಿ.
ಚೌಡಮ್ಮ, ನನ್ನ ಮಗಳಿಗೆ ಡೆಂಗಿ ಜ್ವರ, ಟೈಫಾಯ್ಡ್ ಜ್ವರ ಅಂತ ಮಗಳು ತೀರ್ಕೊಂತು, ಇಪ್ಪತ್ತೆರಡು ವರ್ಷ ಹುಡುಗಿ.
ಹಾಂ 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 ಆ ಹುಡುಗಿ ಹೆಸ್ರೇನು?
ಗೀತಾ.
ಹಾಂ ಹಾಂ
ಗುಳ್ಳೆ ಎದ್ದು ಸೊಳ್ಳೆ ಕಡ್ದಿತ್ತು ಏನು ಸಹ ಗೊತ್ತಿಲ್ಲ.
ಹ್ಞೂ
ಮಗಳಿಗೆ ಇಪ್ಪತ್ತೆರಡು ವರ್ಷ ಹುಡುಗಿ ಕಳ್ಕೊಂಬಿಟ್ಟು ನಾನು.
ಹ್ಞೂ ಹೆಸರು?
ನಮ್ಮ ಹೆಸರು ಅಂಜಿನಪ್ಪ ಅಂತ.
ಹಾಂ ಹಾಂ ರೀ, ಹೇಳ್ರಿ, ಏನು ತೊಂದರೆ?
ಇದು any time twenty four hours ಇದೇ ಥರ ಇದೆ. ಇಲ್ಲಿ ಜನ ಎರಡು ಮನೆ ವಾಸ ಮಾಡುತ್ತದೆ.
ಹ್ಞೂ
ಇವ್ರು ವಾಸ ಮಾಡೋದು ಯಾವ ಥರ ವಾಸ ಮಾಡುತ್ತೆ ಅಂದರೆ ಕೆಟ್ಟ ನಾತ ವಾಸ ಮಾಡ್ತಾಯಿದ್ದಾರೆ.
ಹ್ಞೂ
ಈ ಚರಂಡಿ ವ್ಯವಸ್ಥೆ ಅವೈಜ್ಞಾನಿಕವಾಗಿ ಕೂಡ ಇರ್ತದೆ.
ಹ್ಞೂ
ಅದೆಲ್ಲ ಬಂದು ಸ್ಟಾಕ್ ಆಗಿರುತ್ತೆ. ಸ್ಟಾಕ್ ಆಗಿರೋ ನೀರಿಂದ ಬಂದು ಮನೆ ಮನೆಗಳಿಗೆಲ್ಲ ನಾತ ಹೋಗುತ್ತೆ.
ಹಾಂ ಹಾಂ
ಮತ್ತು ನಾತ ಹೋಗೋದ್ರಿಂದ ಜ್ವರಗಳು ಬರುತ್ತೆ, ಮತ್ತು ವೈರಸ್ಗಳು ಹರಡುತ್ತವೆ.
ಹ್ಞೂ
ವೈರಸ್ಸಿಂದ ಜ್ವರ ಮತ್ತು ಡೆಂಗಿ ಜ್ವರ, ಚಿಕನ್ಗುನ್ಯ ಇವೆಲ್ಲ, ಟೈಫಾಯ್ಡ್ ಇವೆಲ್ಲ ಜ್ವರಗಳು ಅವರಿಗೆ ತಗುಲಿ ಅವರು ಈಗ ಸುಮಾರು ಇವ್ರ ಮನೆಗೆ ಇಬ್ಬರು ಮೂವರು ಪೇಷಂಟ್ ಆಗಿದ್ದಾರೆ ಅಲ್ಲೇ ಆಗಿ ಅದು ಅವೆಲ್ಲ. ಮತ್ತು ಅವ್ರ ಹಣಕಾಸಿನ ಸಮಸ್ಯೆ, ಅವ್ರು ಕೂಲಿ ಮಾಡ್ಕೊಂಡು ತಿನ್ನೋರು. ನೋಡ್ರಿ ಆ ಮಕ್ಕಳು ನೋಡಿರಿ ಯಾವ ಯಾವ ರೀತಿಯಾಗಿದ್ದಾರೆ ಅವರೆಲ್ಲ. ಇವರೆಲ್ಲ ಮನೆಯವರ ಮಕ್ಕಳು.
ಹ್ಞೂ ಹ್ಞೂ
ಇವು ಚರಂಡಿ ನಾತದಿಂದ ಅವ್ರು ಸರಿ ಊಟ ಸೇರಿ ಸೇರೋದ್ರಿಂದ ಊಟನ ಸರಿ ಸರಿ ಹೋಗ್ತಿಲ್ಲ ಅವರಿಗೆ.
ಹ್ಞೂ
ಅಷ್ಟು ಈ ಕೊಳಕು ನಾತಲ್ಲಿ ಒಂದು ವ್ಯವಸ್ಥೆ, ಒಂದು ಅವೈಜ್ಞಾನಿಕ ವ್ಯವಸ್ಥೆನೇ ಕೂಡೈತೆ ನೋಡಿರಿ ಇದೆಲ್ಲ.
ಕೆಟ್ಟ ಸ್ಮೆಲ್ ನೋಡಿ ನೀವೇ.
ಈ ಚರಂಡಿ ರಚನೆ ಹೆಂಗೈತೆ ಅಣ್ಣ?
ಚರಂಡಿ ರಚನೆ.
ನಿಮ್ಮ ಹೆಸ್ರು ಅಣ್ಣ?
ಬಿಟ್ಟಾರ ಈಗ ಹನುಮಂತಪ್ಪ ಅಂತ.
ತಮ್ಮ ಹೆಸ್ರೇನು? ಹಾಂ, ನಿಮ್ಮ ಮನೆ ಯಾವ್ದಣ್ಣ?
ಇದು ಹೌದಣ್ಣ ಇದು?
ಇವು ಮಕ್ಕಳೆಲ್ಲ ನಿಮ್ಮರಣ್ಣ?
ಹಾಂ, ನಮ್ಮರ ಆ ಕಡೆ ಇರೋದೆಲ್ಲ ಎಲ್ಲ ವಾಸನೆ ಅಂದ್ರೆ ವಾಸನೆ ಚರಂಡಿ.
ಹಾಂ ಹಾಂ
ಅವ್ರು ಏನೋ ಹೇಳಿದ್ರೆ ನಾಳೆ ಮಾಡ್ತೀವಿ ಇವತ್ತು ಮಾಡ್ತೀವಿ ಅಂದು ಎಲ್ಲಿ ಎರಡು ತಿಂಗಳಿಂದ ಹಿಂಗೆ ಹೇಳಕಚ್ಚಾರ ಅವ್ರು.
ಹಾಂ ಹಾಂ
ಅವ್ರು ಇವತ್ತು ಮಾಡ್ತೀವಿ ನಿನ್ನೆ ಮಣ್ಣು ಕೆಡ್ಸೋಣ ಅಂದ್ವಿ, ಮಾಡ್ತೀವಿ ಮಾಡ್ತೀವಿ ಅಂದು ನೋಡಿ ಇವತ್ತು ಒಬ್ರು ಕೂಡ ಹರಿಗೆ ಬರಂಗಿಲ್ಲ ಇಲ್ಲಿ.
ಹಾಂ ಹಾಂ ಅಲ್ಲಣ್ಣ, ಈ ಚರಂಡಿ ಇಲ್ಲಿ ಈಗ ಹೈಟ್ ಐತಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಣ್ಣ?
ಹಂಗಾಗಿ ನೀರು ಹೋಗಲ್ಲ, ಇವು ಹೋಗಲ್ಲಣ್ಣ ಇವು ನೀರಿಗೆ.
ಹಾಂ ಹಾಂ
ಅವ್ರು ನೋಡಿದ್ರೆ ಹಿಂಗೆ ನೀರು ಹಿಂಗೆ ಬಿಟ್ಟಾರ, ನಾವು ಹಿಂಗೆ ಬಿಡ್ತೀವಂತ. ಅಪ್ಪಿ ಇವ್ರನ್ನ ಇವ್ರನ್ನ ಕೇಳಿದ್ರೆ ಇಂಜಿನಿಯರ್ನ, ನಾವು ಊರ್ ನೀರಿಗೆಲ್ಲಪ್ಪ ಮಾಡಿರೋ ಚರಂಡಿ ನೀರಿಗೆ ಅಂತಾರೆ.
ಹ್ಞೂ
ನೀರು ಹೋಗಲ್ಲ ಇವು ಹೆಂಗಿದ್ರೆ ಈಗ.
ಯಾ ಇಂಜಿನಿಯರ್ ಹೆಸ್ರೇನು ಅವರು?
ಗೊತ್ತಿಲ್ಲ ಅವ್ರ ಹೆಸ್ರು ಏನು, ಇಂಜಿನಿಯರ್ ಹೆಸ್ರು.
ಹಾಂ ಹಾಂ
ಅವ್ರಿಗೆ ಕರ್ದು ಕರ್ದು ಹೇಳಿದ್ವಿ ನೀರು ಹೋಗಲ್ಲ ಅಂತಂದು ಅಗಲ ಮಾಡ್ರಂತ.
ಹಾಂ ಹಾಂ
ಇಲ್ಲಪ್ಪ ನಾವು ಊರ್ ನೀರಿಗೆ ಮಾಡ್ತೀವಿ, ಚರಂಡಿ ಇವು ಮಳೆ ನೀರಿಗೆ ಸಂಬಂಧ ಇಲ್ಲ, ಇಲ್ಲೇ ನೀರು ಹೋಗಲ್ಲ ಅಂತಂದು ಹೇಳಿದ್ರು ಅವ್ರು.
ಹಾಂ ಹಾಂ
ಹ್ಞೂ ಏ ಸಣ್ಣ ಪುಟ್ಟ ವಾಸನೆ ಲೋ ಮಾರ್ರೆ, ಅಲ್ಲಿ ಕುತ್ಕೊಂಡಂಗೆ ಆಗವಲ್ದು ಒಳಗೆ.
ಸರ್ ಅಜಯ್ ಅಂತ ಸರ್ ನಮ್ಮ ಹೆಸರು.
ಹಾಂ, ಏನಾಯ್ತಣ್ಣ?
ಟೋಟಲಿ ಚರಂಡಿ ಎಲ್ಲ ವ್ಯವಸ್ಥೆ ಎಲ್ಲ ಕರೆಕ್ಟಾಗಿದೆ ಸರ್. ಅವೈಜ್ಞಾನಿಕವಾಗಿ ಕೂಡಿ ಸರ್.
ಹಾಂ ಹಾಂ ಹ್ಞೂ
ಶಾಸಕರು ಮೆಂಬರ್ಸ್ ಎಲ್ಲ ಬಂದು ಇಲ್ಲಿ ಮಾಡಿದರು, ಚೆನ್ನಾಗೇ ಮಾಡಿದರು.
ಹ್ಞೂ ಹಾಂ ಹಾಂ
ನೀರು ಹೆಚ್ಚಾಗಿರೋದ್ರಿಂದ ಇಲ್ಲಿ ಹೋಗೋಕ್ಕಾಗ್ತಿಲ್ಲ.
ಹಾಂ ಹಾಂ ಇಲ್ಲೇನಾ? ಹಾಂ ಹಾಂ
ಇಲ್ಲೇ ಆ ಕಡೆ ದಿಬ್ಬ ಇದೆ, ಈ ಕಡೆ ತಗ್ಗಿದೆ, ಇಲ್ಲಿ ಹೋಗೋಕ್ಕಾಗ್ತಿಲ್ಲ ನೀರು.
ಹಾಂ ಹಾಂ
ಮಳೆ ಬಂದ್ರೆ ಭಾರಿ ಸಮಸ್ಯೆನಾಗುತ್ತೆ ಇಲ್ಲಿ.
ಅವೈಜ್ಞಾನಿಕವಾಗಿ ಕೂಡಿದೆ ಸರ್. ಇಲ್ಲಿ ಮಳೆ ಬಂದರೆ ಇಲ್ಲಿ ಪಾಪ ಇಲ್ಲಿ ಒಳಕ್ಕೆ ಹೋಗೋಕ್ಕಾಗಲ್ಲ, ಯಾರ ಕೈಲಿ ಹೋಗೋದಾಗಲ್ಲ ಅಲ್ಲಿ.
ಅವರು.
ಹಾಂ ಹಾಂ ಹ್ಞೂ
ಪಾಪ ಪ್ರಾಬ್ಲಮ್ಮು, ಭಾಳ ಪ್ರಾಬ್ಲಮ್ ಅನುಭವಿಸ್ತಾರೆ ಸರ್.
ಓಕೆ.
ಅನಾರೋಗ್ಯ ಅನಾರೋಗ್ಯವಾಗೇ ಇದ್ದಾರೆ ಅಲ್ಲಿ.
ಹಾಂ.